ಕನ್ನಡದ ಬಿಗ್ ಬಾಸ್ ಸ್ಪರ್ಧಿ ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ಕನ್ನಡ ಬಿಗ್ ಬಾಸ್ ಸ್ಪರ್ಧಿ ಈಗ ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಏನಾಗಿದೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಈಗ ಸೀಸನ್ 12 ಪ್ರಸಾರ ಆಗ್ತದೆ. ತುಂಬ ಅದ್ಭುತವಾಗಿ ಈ ಸೀರೀಸ್ ಹೋಗ್ತದೆ. ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಖ್ಯಾತ ನಟಿಯಾಗಿ ಬಂದಿದ್ದಂಥವರು, ಮಾಡೆಲ್ ಕ್ಷೇತ್ರದಿಂದ ಬಂದಂಥ ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ ಮಾಲಾಶ್ರೀ ಅವರ ಜೊತೆ ಜಯಶ್ರೀರಾಮಯ್ಯ ಅವರು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಮನೆಯಲ್ಲಿ ಆಸ್ತಿ ಕಲಹದ ವಿಚಾರ ಮತ್ತು ಮಾಡಿಕೊಂಡಿದ್ದಂಥ ಸಾಲಗಳು ಮತ್ತು ಕೊರೋನಾ ಕಾರಣದಿಂದಾಗಿ ಕೆಲಸವಿಲ್ಲದೆ ಆಶ್ರಮಕ್ಕೆ ಹೋಗಿ ಸೇರಿಕೊಂಡು ಅಲ್ಲಿಂದನೂ ಕೂಡ ಯಾವುದೇ ರೀತಿ ಸಾಲ ತೀರಿಸಲು ತುಂಬ ಒತ್ತಡಗಳಿದ್ದು ಮತ್ತು ಮನೆಯ ಆಸ್ತಿ ಸ್ವಲ್ಪ ಬರುತ್ತೆ ಪಾಲು, ಅದು ಬಂದ ನಂತರ ಮಾರ್ಬಿಟ್ಟಾದರೂ ಮಾಡಿಕೊಳ್ಳೋಣ ಅಂತ ಪ್ರಯತ್ನ ಪಟ್ಟಿದ್ದು ಎಲ್ಲವೂ ಕೂಡ ನಿರಾಸೆ ಉಂಟಾಗಿತ್ತು. ಮತ್ತು ಸಾಲಗಾರರ ಕಾಟ ಹೆಚ್ಚಾಗಿತ್ತು. ಮತ್ತು ಇತ್ತೀಚೆಗೆ ಅವಕಾಶಗಳ ಕೊರತೆ ಉಂಟಾಗಿ ಮಾನಸಿಕ ಖಿನ್ನತೆಗೆ ಕೂಡ ಒಳಗಾಗಿದ್ದ ಜಯಶ್ರೀರಾಮಯ್ಯ ಅವರು ಇನ್ನು ಮಾಲಾಶ್ರೀ ಅವರ ಜೊತೆ ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ಸೇರಿದಂತೆ ಮತ್ತೊಂದು 4 ಸಿನಿಮಾಗಳಲ್ಲಿ ಇದು ಮಾಡಿದರು. ಇನ್ನು ಬಿಗ್ ಬಾಸ್ನಲ್ಲಿ ಸುನಾಮಿ ಕಿಟ್ಟಿ ಜೊತೆಯೂ ಕೂಡ ಒಂದು ರೀತಿ ಲವ್ ರೀತಿ ಮಾಡಿದ್ದರು. ಸದ್ಯ ಇವೆಲ್ಲ ಇವತ್ತು ಇತಿಹಾಸ ಆಗಿದ್ದು, ಸದ್ಯ ಈಗ ಕೊನೆಗೆ ಆತ್ಮಹತ್ಯೆಗೆ ಶರಣಾಗಿ.